ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಆರ್ಪಿಗೆ ಬೇಲ್ ಕೊಡಿಸಿರೋದು ಭಾರ್ಗವಿನೇ ಅಂತ ಅಶೋಕಂಗೆ ಗೊತ್ತಾಗಿರುತ್ತೆ. ಅದನ್ನ ರಾಮ್ಗೆ ಹೇಳಿದ್ರು ಕೂಡ ಅವನು ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ಇದನ್ನ ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಿಸಿ ಪ್ರೂಫ್ ಮುಖಾಂತರನೇ ಭಾರ್ಗವಿ ಚಿಕ್ಕಿನೇ ಮಾಡಿಸಿರೋದು ಅಂತ ಗೊತ್ತಾಗೋ ರೀತಿ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾರೆ. ಆರ್ಪಿ ಹಿಂದೆ ಯಾರಿದ್ದಾರೆ ಅಂತ ಕಂಡುಹಿಡಿಬೇಕು ಅಂತ ರಾಮ್ಗೂ ಕೂಡ ಹೇಳ್ತಾರೆ. ಆಗ ರಾಮು DGPನ ಭೇಟಿ ಮಾಡಬೇಕು ಅಂತ ಹೊರಟಿರ್ತಾರೆ. ಅಷ್ಟೊತ್ತಿಗೆ ಭಾರ್ಗವಿ ಬಂದು, ಕಂಕಣ ಶಾಸ್ತ್ರ ಆದಮೇಲೆ ಹೊರಗಡೆ ಎಲ್ಲೂ ಹೋಗ್ಬಾರ್ದು ಅಂತ ಹೇಳಿದ್ದೆ ಅಲ್ವಾ ಅಪ್ಪು, ಎಲ್ಲಿಗೆ ಹೊರಟಿದ್ಯಾ ನೀನು ಅಂತ ಕೇಳ್ತಾರೆ. ಆಗ ರಾಮು, ಚಿಕ್ಕಿ ನಾನು ಅರ್ಜೆಂಟಾಗಿ DGPನ ಮೀಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಆ ರುದ್ರಪ್ರತಾಪ್ ಹಿಂದೆ ಯಾರಿದ್ದಾರೆ, ಅವನನ್ನ ಜೈಲಿನಿಂದ ಬಿಡಿಸಿದ್ದು ಯಾರು ಅಂತ ನಾನು ತಿಳ್ಕೊಳ್ಳೇಬೇಕು ಚಿಕ್ಕಿ ಅಂತ ಹೇಳ್ತಾರೆ. ಆಗ ಭಾರ್ಗವಿಗೆ ಗಾಬರಿ ಆಗ್ತಾ ಇರುತ್ತೆ. ಇದು ಇವಾಗ ಇಂಪಾರ್ಟೆಂಟ್ ಅಪ್ಪು ಅಂತ ಕೇಳ್ತಾರೆ. ಆಗ ರಾಮು, ಚಿಕ್ಕಿ ಆ ರುದ್ರಪ್ರತಾಪ್ಗೆ ಯಾರೋ ಬೇಲ್ ಕೊಡಿಸಿ ಅವನು ಆರಾಮಾಗಿ ಹೊರಗಡೆ ಓಡಾಡ್ತಾ ಇದ್ದಾನೆ ಅಂತ ಅಂದರೆ ನಾವು ಅದನ್ನ ನೆಗ್ಲೆಕ್ಟ್ ಮಾಡೋದಕ್ಕೆ ಆಗುತ್ತೆ ಚಿಕ್ಕಿ ಅಂತ ಕೇಳ್ತಾರೆ. ಆಗ ಭಾರ್ಗವಿಗೆ ನಾನು ಎಲ್ಲಿ ಸಿಕ್ಕಾಕೊಂಡ್ಬಿಡ್ತೀನಿ ಅಂತ ಟೆನ್ಷನ್ ಶುರುವಾಗುತ್ತೆ. ಇದನ್ನೆಲ್ಲ ಮದುವೆ ಆದಮೇಲೆ ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. ಆಗ ರಾಮು ಆರ್ಪಿಗೆ ಬೇಲ್ ಕೊಡ್ಸಿದ್ದು ಯಾರು ಅಂತ ನಾನು ತಿಳ್ಕೊಳ್ಳೇಬೇಕು ಚಿಕ್ಕಿ ಅಂತ ಹೇಳ್ತಾರೆ. ಅಪ್ಪು ನೀನು ಮನೆಯಿಂದ ಯಾವುದೇ ಕಾರಣಕ್ಕೂ ಹೊರಗಡೆ ಹೋಗೋ ಆಗಿಲ್ಲ ಅಂತ ಭಾರ್ಗವಿ ಹೇಳ್ತಾರೆ. ಅಷ್ಟೊತ್ತಿಗೆ ಅಶೋಕ್ ಕೂಡ ಬರ್ತಾರೆ. ಹೌದು ಮಗ, ಚಿಕ್ಕಿ ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ ಅಂತ ಹೇಳ್ತಾರೆ. ಆಗ ರಾಮು, ಏನೋ ಹೀಗೆಲ್ಲ ಮಾತಾಡ್ತಾ ಇದೀಯಾ ನೀನು ಅಂತ ಕೇಳಿದ್ರೆ ಆಗ ಅಶೋಕ್ ಅವರು, ಹೌದು ಮಗ, ನೀನು ಹೀಗೆಲ್ಲ ಮನೆಯಿಂದ ಹೊರಗಡೆ ಹೋಗೋ ಆಗಿಲ್ಲ, ನಿಮ್ಮ ಮನೆಗೇನೆ ಯಾರು ಬೇಕಾದರೂ ಬರ್ಬೋದು ಅಂತ ಅಂದರೆ DGPನೇ ಮನೆಗೆ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಫುಲ್ ಶಾಕ್ ಆಗ್ತಾರೆ. ಆಗ ರಾಮು ಅಶೋಕ್ ಹೇಳಿದ್ದನ್ನ ಕೇಳಿ ತುಂಬಾನೇ ಖುಷಿ ಪಡ್ತಾರೆ. ಅಶೋಕ್ ಭಾರ್ಗವಿನೇ ನೋಡ್ತಾ ನಿಮ್ಮ ಬಣ್ಣ ಬಯಲಾಗುತ್ತೆ ಚಿಕ್ಕಿ ಅಂತ ನಗ್ತಾ ಇರ್ತಾರೆ. ಇದಾಗಿತ್ತು ಗುರುವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.